ಎಲ್ರಿಗೂ ನಮಸ್ಕಾರ. ನಾನಿವತ್ತು economics ಸಬ್ಜೆಕ್ಟ್ನ ಆದಾಯ ಸಂಬಂಧಪಟ್ಟಂಥ ಲೆಕ್ಕವನ್ನು ಮಾಡ್ತಾಯಿದ್ದೇನೆ. ನಮ್ಮ ಎಕನಾಮಿಕ್ಸಲ್ಲಿ ಆದಾಯದಲ್ಲಿ ಮೂರು ವಿಧ ಇರುತ್ತೆ: ಒಟ್ಟು ಆದಾಯ, ಸರಾಸರಿ ಆದಾಯ ಮತ್ತು ಸೀಮಾಂತ ಆದಾಯ ಅಂತ. ಈ ಮೂರು ಆದಾಯಗಳಿಗೆ ಸಂಬಂಧಪಟ್ಟಂತೆ ಅವರು ಬಿಂಬಕವನ್ನು ಕೊಡ್ತಾರೆ. ಒಂದು ಬಿಂಬಕವನ್ನು ಕೊಡ್ತಾರೆ, ಅದು ಒಟ್ಟು ಆದಾಯ ಬಿಂಬಕ. ಆ ಒಟ್ಟು ಆದಾಯ ಬಿಂಬಕವನ್ನು ಇಟ್ಕೊಂಡು ನಾವು ಸರಾಸರಿ ಆದಾಯ ಮತ್ತು ಸೀಮಾಂತ ಆದಾಯಗಳನ್ನು ಕಂಡುಹಿಡಿಬೇಕು. ಇದನ್ನು ಹೇಗೆ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದು ಅನ್ನೋದನ್ನು ಸುಲಭವಾಗಿ ಕಲಿಬೋದು. ಒಂದೆರಡು ಸಲ ಪ್ರಾಕ್ಟೀಸ್ ಮಾಡಿದರೆ ಆಯಿತು. ಮ್ಯಾಥಮೆಟಿಕ್ಸ್ ಎಕನಾಮಿಕ್ಸಲ್ಲಿ ಮ್ಯಾಥಮೆಟಿಕ್ಸ್ ಇದೆ, ಏನು ಅಷ್ಟೊಂದೇನು ಕಷ್ಟ ಇಲ್ಲ, ವೆರಿ ವೆರಿ ಸಿಂಪಲ್ ಇದೆ. ಈಗ ನೋಡಿ, ಅವರೇ ಒಟ್ಟು ಆದಾಯವನ್ನು ಕೊಟ್ಟಿದ್ದಾರೆ. ಆರ್ ಈಕ್ವಲ್ಸ್ ನೂರು ಕ್ಯೂ ಮೈನಸ್ ನಾಲ್ಕು ಕ್ಯೂ ಸ್ಕ್ವೇರ್ ಅಂತ. ನೋಡಿ, ಒಟ್ಟು ಆದಾಯ ಬಿಂಬಕವು ಆರ್ ಈಕ್ವಲ್ಸ್ ನೂರು ಕ್ಯೂ ಮೈನಸ್ ನಾಲ್ಕು ಕ್ಯೂ ಸ್ಕ್ವೇರ್. ಮತ್ತು ಅವರು ಒಂದು ವ್ಯಾಲ್ಯೂ ಕೊಟ್ಟಿದ್ದಾರೆ, ಕ್ಯೂ ಈಕ್ವಲ್ಸ್ ಹದಿನೈದು ಆಗಿರುವಾಗ ಅಂತ. ಆಗಿರುವಾಗ ಒಟ್ಟು ಆದಾಯ, ಸರಾಸರಿ ಆದಾಯ ಮತ್ತು ಸೀಮಾಂತ ಆದಾಯಗಳನ್ನ ಕಂಡುಹಿಡಿಬೇಕು. ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಲೆಕ್ಕವನ್ನು ಕಲಿತ್ರೆ ಒಟ್ಟು ವೆಚ್ಚ, ಸರಾಸರಿ ವೆಚ್ಚ ಮತ್ತು ಸೀಮಾಂತ ವೆಚ್ಚಕ್ಕೆ ಸಂಬಂಧಪಟ್ಟಂಥ ಲೆಕ್ಕಗಳನ್ನು ಕಲಿಬೋದು. ಇದು ಹೇಗಿದೆಯೋ ಸೇಮ್ ಹಂಗೆ ಇರುತ್ತೆ. ಇಲ್ಲಿ ಆರ್ ಬದಲಿಗೆ ಅಲ್ಲಿ ಸಿ ಅನ್ನು ಸೇರಿಸ್ತೀವಿ ಅಷ್ಟೇ. ಈಗ ಲೆಕ್ಕಕ್ಕೆ ಬರೋದಾದರೆ ಅವರು ಒಟ್ಟು ಆದಾಯ ಬಿಂಬಕವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಬಿಂಬಕ ಕಂಡುಹಿಡಿಯೋದು ಬೇಡ, ಡೈರೆಕ್ಟ್ ನಾವು ವ್ಯಾಲ್ಯೂ ಕಂಡುಹಿಡಿತೀವಿ. ಸೊ ಟಿ ಆರ್ ಅಂದರೆ ಒಟ್ಟು ಆದಾಯ ಈಕ್ವಲ್ಸ್ ನೂರು ಕ್ಯೂ ಮೈನಸ್ ನಾಲ್ಕು ಕ್ಯೂ ಸ್ಕ್ವೇರ್. ಅವರು ಕ್ಯೂಗೆ ವ್ಯಾಲ್ಯೂ ಕೊಟ್ಟಿದ್ದಾರೆ ಹದಿನೈದು ಅಂತ. ಸೊ ನಾವು ಬರ್ಕೊಳ್ತೀವಿ ನೂರು ಇಂಟು ಹದಿನೈದು ಮೈನಸ್ ನಾಲ್ಕು ಇಂಟು ಹದಿನೈದು ಹೋಲ್ ಸ್ಕ್ವೇರ್. ನಿಮಗೆ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ನೂರು ಇಂಟು ಬ್ರ್ಯಾಕೆಟ್ ಇದ್ದರೆ ಇಂಟು ಅಂತ ಹದಿನೈದು ಮೈನಸ್ ನಾಲ್ಕು ಇಂಟು ಹದಿನೈದು ಸ್ಕ್ವೇರ್. ನೂರು ಇಂಟು ಹದಿನೈದನ್ನು ಮಾಡೋಣ ಈಗ. ಮೊದಲಿಗೆ ಕಾಣಿಸ್ತಿದೆ ಕೆಲಸ ಅನ್ಕೋತೀನಿ. ನೂರು ಇಂಟು ಹದಿನೈದು ಈಕ್ವಲ್ಸ್ ಸಾವಿರದ ಐನೂರು ಆನ್ಸರು ಇಲ್ಲಿ ಬರ್ಕೊತೀನಿ. ಸಾವಿರದ ಐನೂರು ಮೈನಸ್ ನಾಲ್ಕನ್ನು ಹಂಗೆ ಬರ್ಕೋತೀನಿ. ಇಲ್ಲಿ ಹದಿನೈದು ಹೋಲ್ ಸ್ಕ್ವೇರ್ ಅಂದರೆ ಹದಿನೈದು ಇಂಟು ಹದಿನೈದು ಅಂತ. ಹದಿನೈದು ಇಂಟು ಹದಿನೈದು ಇನ್ನೂರ ಇಪ್ಪತ್ತೈದು ಆನ್ಸರ್. ಇನ್ನೂರ ಇಪ್ಪತ್ತೈದು ಈಕ್ವಲ್ಸ್ ಸಾವಿರದ ಐನೂರನ್ನು ಹಂಗೆ ಬರ್ಕೋತೀನಿ. ನಾಲ್ಕು ಇಂಟು ಇನ್ನೂರ ಇಪ್ಪತ್ತೈದು ಒಂಬೈನೂರು.
ಈಗ ನೋಡಿ, ಟಿ ಆರ್ ಸಾವಿರದ ಐನೂರಲ್ಲಿ ಒಂಬೈನೂರನ್ನು ಕಳಿಬೇಕು. ಸಾವಿರದ ಐನೂರು ಮೈನಸ್ ಒಂಬೈನೂರು ಆರುನೂರು ಉಳ್ಕೊಂತು answer. So T R value ಆರುನೂರು. ಟಿ ಆರ್ದು ಬಿಂಬಕ ಇದು, ಇದು ಬೆಲೆ. ಈಗ ನೆಕ್ಸ್ಟು ನಾವು ಸರಾಸರಿ ಆದಾಯವನ್ನು ಕಂಡುಹಿಡಿಯೋಣ. ಸರಾಸರಿ ಆದಾಯ ಎ ಆರ್ ಈಕ್ವಲ್ಸ್ ಎ ಆರ್ದು ಸೂತ್ರ ಬರ್ಕೋಬೇಕು ಮೊದಲಿಗೆ. ಸರಾಸರಿ ಆದಾಯ ಕಂಡುಹಿಡಿಬೇಕಾದ್ರೆ ಎ ಆರ್ ಸೂತ್ರ ಏನಂದರೆ T R divided by Q ಅಂತ. ಈಗ ಟಿ ಆರ್ದು ನಮಗೆ ಬಿಂಬಕ ಗೊತ್ತಿದೆ, ಇದೇ ಬಿಂಬಕ, ಇದನ್ನೇ ಹಾಕ್ಕೊಳ್ತೀವಿ. ಟಿ ಆರ್ ಅಂದರೆ ನೂರು ಕ್ಯೂ ಮೈನಸ್ ನಾಲ್ಕು ಕ್ಯೂ ಸ್ಕ್ವಯರ್ ಡಿವೈಡೆಡ್ ಬೈ ಸೂತ್ರದ ಪ್ರಕಾರ ಕ್ಯೂ ಇದೆ, ಕ್ಯೂ ಹಾಕ್ಕೊತೀನಿ. ನೆಕ್ಸ್ಟು ಇದ್ರ ಪಕ್ಕಕ್ಕೆ ಮಾಡ್ತೇನೆ. ನೂರು ಕ್ಯೂ ಮೈನಸ್ ನಾಲ್ಕು ಕ್ಯೂ ಸ್ಕ್ವೇರ್ ಬೈ ಕ್ಯೂ ಇದೆ. ಈ ಕ್ಯೂವನ್ನು ಇವೆರಡಕ್ಕೂ ಡಿವೈಡ್ ಮಾಡ್ತೀನಿ, ಎರಡಕ್ಕೂ ಕ್ಯೂವನ್ನು ಅಪ್ಲೈ ಮಾಡ್ತೀನಿ. ಹೆಂಗೆ ಅಂದರೆ ನೂರು Q divided by Q minus ನಾಲ್ಕು Q square divided by Q ಅಂತ. ಈಗ ನೋಡಿ, ಈ ನೂರು ಕ್ಯೂ ಇದೆಯಲ್ಲ, ಈ ನೂರು ಕ್ಯೂ ಬೈ ಕ್ಯೂ ಅಂದರೆ ಈ ಕ್ಯೂ ಈ ಕ್ಯೂ ಕ್ಯಾನ್ಸಲ್ ಆಗುತ್ತೆ, ಓನ್ಲಿ ನೂರು ಮಾತ್ರ ಉಳಿಯುತ್ತೆ. ಮೈನಸ್ ನಾಲ್ಕು ಕ್ಯೂ ಸ್ಕ್ವೇರ್ ಬೈ ಕ್ಯೂ ಅಂದರೆ ಒನ್ ಕ್ಯೂ ಒನ್ ಕ್ಯೂ ಹೋಗುತ್ತೆ, ನಾಲ್ಕು ಕ್ಯೂ ಮಾತ್ರ ಉಳ್ಕೊಳ್ಳುತ್ತೆ. ಈಗ ಎ ಆರ್ ಬಿಂಬಕ ಬಂತು ನಮಗೆ ನೂರು ಮೈನಸ್ ನಾಲ್ಕು ಕ್ಯೂ ಅಂತ. ನೋಡಿ, ಆನ್ಸರ್ ಬಂತು. ಈಗ ಎ ಆರ್ ಬಿಂಬಕಕ್ಕೆ ಕ್ಯೂಗೆ ಹದಿನೈದನ್ನ ವ್ಯಾಲ್ಯೂ ಕೊಡಬೇಕು. ಕ್ಯೂ ಈಕ್ವಲ್ಸ್ ಹದಿನೈದು ಆದಾಗ ಎ ಆರ್ ಈಕ್ವಲ್ಸ್ ನೂರು ಮೈನಸ್ ನಾಲ್ಕು ಕ್ಯೂ, ನೂರು ಮೈನಸ್ ನಾಲ್ಕು ಇಂಟು ಹದಿನೈದು, ನೂರು ಮೈನಸ್ ಹದಿನೈದು ನಾಲ್ಕಲಿ ಅರವತ್ತು. ಎ ಆರ್ ಈಕ್ವಲ್ಸ್ ನೂರಲ್ಲಿ ಅರವತ್ತು ಅಂದರೆ ನಲ್ವತ್ತು. ಎ ಆರ್ ವ್ಯಾಲ್ಯೂನು ಬಂತು, ಟಿ ಆರ್ ವ್ಯಾಲ್ಯೂನು ಬಂತು. ಈಗ ನೆಕ್ಸ್ಟ್
ಎ ಆರ್ ಮತ್ತು ಟಿ ಆರನ್ನು ಕಂಡುಹಿಡ್ದಾಯಿತು. ಈಗ ಎಮ್ ಆರನ್ನು ಕಂಡುಹಿಡಿಯೋಣ. ಎಮ್ ಆರ್ ಅಂದರೆ ಸೀಮಾಂತ ಆದಾಯ ಅಂತ. ಓಕೆ, ಕಾಣಿಸ್ತಿದೆ ಅಂದ್ಕೊತೀನಿ. ಎಮ್ ಆರ್ ಈಕ್ವಲ್ಸ್, ಎಮ್ ಆರ್ಗೆ ಸೂತ್ರ D R by D Q ಅಂತ, ಡಿರವೇಷನ್ ಅಂತ ಬರುತ್ತೆ ಇಲ್ಲಿ. ಈಗ ಡಿನ ಹಂಗೆ ಬರ್ಕೊಳ್ತೀವಿ. ಆರ್ ಅಂದರೆ ಗೊತ್ತು ನಮಗೆ, ಅದೇ ಬಿಂಬಕ ನೂರು ಕ್ಯೂ ಮೈನಸ್ ನಾಲ್ಕು Q square divided by D Q.
ಈಗ ನಾವು ಡಿರವೇಷನನ್ನು ಮಾಡ್ತೀವಿ. ಡಿರವೇಷನ್ ಮಾಡಿದರೆ ನೂರು ಕ್ಯೂಗೆ ಡಿರವೇಷನ್ ಮಾಡಿದರೆ ಕ್ಯೂ ಹೋಗುತ್ತೆ, ನೂರು ಮಾತ್ರ ಉಳ್ಕೊಳುತ್ತೆ ಡಿರವೇಷನ್ ಮಾಡಿದಾಗ. ಮೈನಸ್ ನಾಲ್ಕು ಕ್ಯೂ ಸ್ಕ್ವೇರ್ಗೆ ಮಾಡಿದರೆ ಎರಡು ನಾಲ್ಕು ಎಂಟು, ಎಂಟು ಕ್ಯೂ. ಇಲ್ಲಿ ನೋಡಿ, ಎರಡರಲ್ಲಿ ಮೈನಸ್ ಒಂದು ಮಾಡಬೇಕು, ಒಂದು ಉಳ್ಕೊಳುತ್ತೆ. ಎಂಟು ಕ್ಯೂ ಪವರ್ ಒಂದು ಬರುತ್ತೆ, ಒಂದೇನು ಬರೀದೇ ಇದ್ರೂ ಒಂದಿದೆ ಅಂತ ಅರ್ಥ. ಸೊ ಎಮ್ ಆರ್ದು ನಮಗೆ ಬಿಂಬಕ ಬಂತು. ಈಗ ಬೆಲೆ ಕಂಡುಹಿಡಿಯೋಣ ಇಲ್ಲೇ ಪಕ್ಕದಲ್ಲಿ. ಎಮ್ ಆರ್ ಈಕ್ವಲ್ಸ್ ನೂರು ಮೈನಸ್ ಎಂಟು ಕ್ಯೂ, ನೂರು ಮೈನಸ್ ಎಂಟು ಇಂಟು ಕ್ಯೂ ವ್ಯಾಲ್ಯೂ ಹದಿನೈದು, ನೂರನ್ನ ಹಂಗೆ ಬರ್ಕೊಳ್ತೀವಿ, ಮೈನಸ್ ಹದಿನೈದು ಎಂಟು ನೂರ ಇಪ್ಪತ್ತು. ಎಮ್ ಆರ್ ಈಕ್ವಲ್ಸ್ ನೂರ ಇಪ್ಪತ್ತರಲ್ಲಿ ಇಪ್ಪತ್ತು ಕಳೆದ್ರೆ ಇಪ್ಪತ್ತು, ದೊಡ್ಡ ಅಂಕಿ ಚಿಹ್ನೆ ಮೈನಸ್ ಇದೆ, ಸೊ ಮೈನಸ್ ಹಾಕ್ತೀವಿ. ಇಷ್ಟೇ, ಇಷ್ಟಕ್ಕೆ ಟೆನ್ ಮಾರ್ಕ್ಸ್ ಸಿಗುತ್ತೆ ನಮಗೆ.